ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome to cooking with Sowmya YouTube channel. ನಾನಿವತ್ತು ನಿಮಗೆ ರಾಗಿ ದೋಸೆ ಹಾಗೂ ಕುಂಬಳಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ರಾಗಿ ದೋಸೆ ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ತುಂಬ ಸಲ ತೋರಿಸಿದ್ದೀನಿ. ಹಾಗಾಗಿ ಇವತ್ತು ಬರೀ ನಾವು ನಮ್ಮನೇಲಿ ಕುಂಬಳಕಾಯಿ ಪಲ್ಯ ಹೇಗೆ ಮಾಡ್ತೀವಿ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಮೆಥಡಲ್ಲೇ ಮಾಡೋದು. ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನೀವು ಒಂದ್ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ. ನಾನಿಲ್ಲಿ ಪಲ್ಯ ಮಾಡೋದಕ್ಕೂ ಮೊದಲು ಒಂದು ಇಡೀ ಆಗುವಷ್ಟು ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಚಟ್ನಿಗೆಲ್ಲ ಹೇಗೆ ರೋಸ್ಟ್ ಮಾಡ್ತೀವಿ ನೋಡಿ, ಅದೇ ಥರ ರೋಸ್ಟ್ ಮಾಡಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿದ್ದೀನಿ. ಬಾಣಲಿ ಬಿಸಿ ಇರಬೇಕಾದ್ರೆ ಅರ್ಧ ಇಡಿಯಷ್ಟು ಕಡಲೆಪಪ್ಪು, 2 ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಸೇರಿಸಿದ್ದೀನಿ. ಅದು ತಣ್ಣಗಾದಮೇಲೆ ಪುಡಿ ಮಾಡ್ಕೊಬೇಕಾಗುತ್ತೆ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ ಬೇಕಾಗಿರೋಷ್ಟು, ಹಾಗೂ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಮೆಥಡ್ ನಾನು ಏನು ತೋರಿಸ್ತಾ ಇದ್ದೀನಲ್ವ, ಈ ಥರ ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೂ 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಹಸಿಮೆಣ್ಸಿನ್ಕಾಯಿನ ಒಂದು 3ರಿಂದ 4 ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿನ 4 ತೊಗೊಂಡಿದ್ದೆ. ಹಾಗೂ 2 ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಸಣ್ಣಗೆ ಸಹ ಕಟ್ ಮಾಡಿ ಸೇರಿಸ್ಕೊಬೋದು. ಉದ್ದುದಲ್ಲಿ ಹಚ್ಚಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ತಿನ್ನುವಾಗ ಬಾಯಿಗೂ ಸಹ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಮತ್ತು ಈರುಳ್ಳಿ ಬೇಯೋ ಅಷ್ಟು ಉಪ್ಪನ್ನ ನಾನು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಒಳ್ಳೆ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಒಂದು ಚಿಕ್ಕ ಟೊಮೆಟೊ ಹಾಕಲೇಬೇಕು ಅಂತ ಏನಿಲ್ಲ, ಆಪ್ಷನಲ್. ಬಟ್ ನಾನಿಲ್ಲಿ ನಾಟಿ ಟೊಮೆಟೊನ ಅರ್ಧದಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಇವೆರಡು ಫ್ರೈ ಆದ ನಂತರ ನಾನು ಇಲ್ಲಿ ಕಾಲು ಭಾಗದಷ್ಟು ಕುಂಬಳಕಾಯಿನ ಈ ಥರ ಪಲ್ಯಕ್ಕೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಚೆನ್ನಾಗಿ ಬೆಂದಾದ ನಂತರ ಸ್ವಲ್ಪ ಸ್ಮ್ಯಾಶ್ ಆದಾಗ ಆಗುತ್ತೆ. ಸೊ ನೀವು ದೊಡ್ಡದಾಗಿ ಕಟ್ ಮಾಡಿದ್ರು ಅಥವಾ ಚಿಕ್ಕದಾಗಿ ಕಟ್ ಮಾಡಿದ್ರು ಇದು ಅಷ್ಟೇನು ಮ್ಯಾಟ್ರ್ ಆಗೋದಿಲ್ಲ. ನೋಡಿ, ಇದು ಚೆನ್ನಾಗಿ ಇದು ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಮಿಕ್ಸ್ ಆಗೋಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದು ಕುಂಬಳಕಾಯಿ ಬೇಯಲಿಕ್ಕೂ ಅಷ್ಟೇ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಒಂದು 10 ನಿಮಿಷ ಇದೇ ಥರ ಓಪನ್ನಲ್ಲೇ ಬೇಯಿಸಿದ್ರೆ ಬೇಗ ಬೆಂದ್ಬಿಡುತ್ತೆ. ಕುಕ್ಕರಲ್ಲಿ ಬೇಯಿಸಬೇಕು, ನೀರು ಹಾಕಿ ಬೇಯಿಸಬೇಕು ಅಂತ ಅದೆಲ್ಲ ಏನೂ ಇಲ್ಲ. ಈ ಥರ ಒಗ್ಗರಣೆಯಲ್ಲೇ ಒಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನ ಹಾಕಿಬಿಟ್ಟು ಇದು ಕುಂಬಳಕಾಯಿಗೆ ತಳ ಹಿಡಿದೇ ಇರೋ ಥರ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ಅದು ಬೇಗ ಬೆಂದೋಗ್ಬಿಡುತ್ತೆ. ನೀವು ಒಂದು ಕಡೆ ದೋಸೆ ಎಲ್ಲ ಮಾಡಿ ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೊಂದು ಕಡೆ ಪಲ್ಯ ಆಗೋಗಿರುತ್ತೆ. ಆದಷ್ಟು ಲಿಡ್ನ ಕ್ಲೋಸ್ ಮಾಡಿಟ್ಟಿರಿ. ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಸ್ಮ್ಯಾಶ್ ಆದಾಗ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೆ ತೊಗರಿಕಾಳಿತ್ತು, ಹಸಿ ತೊಗರಿಕಾಳನ್ನ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ನೀವು ಬೇಕಿದ್ದರೆ ಹಸಿ ಕಾಳು ಆ್ಯಡ್ ಮಾಡೋರು ಸಪ್ರೇಟಾಗಿ ಬೇಯಿಸ್ಕೊಳ್ಳಿ. ಯಾಕಂದರೆ ಕುಂಬಳಕಾಯಿ ಮತ್ತು ಕಾಳು ಒಟ್ಟಿಗೆ ಹಾಕಿದ್ರೆ ಬೇಯೋ ಟೈಮ್ ಎರಡು ಬೇಯೋದಕ್ಕೆ ಡಿಫ್ರೆಂಟ್ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು ಚೆನ್ನಾಗಿ ಬೆಂದಿರುತ್ತೆ, ಇನ್ನೊಂದು ಬೆಂದಿರೋದಿಲ್ಲ. ಹಾಗಾಗಿ ನೀವು ಮೊದಲೇ ಕಾಳನ್ನ ಕುಕ್ಕರಲ್ಲಿ ಅಥವಾ ತಪ್ಪಲೆಯಲ್ಲಿ ಬೇಯಿಸಿ ಎತ್ತಿಟ್ಕೊಂಬಿಡಿ. ನಾನು ಕುಕ್ಕರಲ್ಲಿ ಒಂದು ಕೂಗಿಸ್ಕೊಂಡಿದ್ದೆ. ಈ ಕುಂಬಳಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಾದ ಮೇಲೆ ನಾನು ಅದನ್ನು ಆ್ಯಡ್ ಮಾಡ್ತೀನಿ. ನಾನು ಆಗಲೇ ಏನು ಹುರಿದಿಟ್ಕೊಂಡಿದ್ದೆ ಅಲ್ವಾ, ಕಡಲೆ ಬೀಜ, ಕಡಲೆಪಪ್ಪು, ಅದನ್ನೆಲ್ಲ ಪುಡಿ ಮಾಡ್ಕೊಂಬರ್ತೀನಿ. ಒಂದು ಕುಕ್ ಕೂಗ್ಸಿದ್ದೆ ಅಷ್ಟೇ ಕಾಳಿಗೆ. ಮತ್ತು ಆ ಪುಡಿ ಮಾಡಲಿಕ್ಕೆ ಜಸ್ಟ್ ಮಿಕ್ಸಿನ ಆನ್ ಆ್ಯಂಡ್ ಆಫ್ ಮಾಡಿ ಸಾಕು, ತುಂಬ ಪುಡಿ ಆಗೋದು ಬೇಡ. ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಬಾಯಿಗೆ ಸಿಗಬೇಕು, ಆ ಥರ ಇರಬೇಕು. ನೋಡಿ, ಕಾಳು ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿತ್ತು, ಉಪ್ಪು ಎಲ್ಲ ಹಾಕಿ ಬೇಯಿಸಿದ್ದೆ ಅಲ್ವಾ. ಸೊ ಇವಾಗ ಬರೀ ಕುಂಬಳಕಾಯಿ ಜೊತೆ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಬೇಕು ಅಂದರೆ ಉಪ್ಪನ್ನ ನೀವು ನೋಡಿಕೊಂಡು ಸೇರಿಸ್ಕೊಬೋದು, ಒಂದು ಸಲ ಟೇಸ್ಟ್ ಮಾಡಿ. ನಾನಿಲ್ಲಿ ಹಸಿ ತೆಂಗಿನಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ಆ್ಯಡ್ ಮಾಡಿದ್ರೆ ಈ ಪಲ್ಯಗಳಿಗೆಲ್ಲ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಸೊಪ್ಪಿನ ಪಲ್ಯ, ಕುಂಬಳಕಾಯಿ ಪಲ್ಯ, ಏನೇ ಪಲ್ಯ ಮಾಡಿದ್ರು ನಾನು ತೆಂಗಿನಕಾಯಿನ ಜಾಸ್ತಿನೇ ಆ್ಯಡ್ ಮಾಡ್ತೀನಿ. ಸಾಂಬಾರಿಗೆ ಯೂಸ್ ಮಾಡೋದಕ್ಕಿಂತ ನಾನು ಜಾಸ್ತಿ ಪಲ್ಯಗಳಿಗೆ ಯೂಸ್ ಮಾಡ್ತೀನಿ. ನೋಡಿ, ಪಲ್ಯ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿತ್ತು. ಇದು ಊರಿಂದ ತೊಗೊಂಬಂದಿದ್ದು. ನಾನು ಆಗಲೇ ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಈ ಥರ ಸುಮ್ಮನೆ ಮೇಲ್ಗಡೆ ಸೇರಿಸ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಸ್ಟವ್ನ ಆಫ್ ಮಾಡಿಬಿಡಿ. ಇದೆಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ, ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡಿಬಿಡಿ ಅಷ್ಟೇ. ಎಷ್ಟು ಬೇಗ ಪಲ್ಯ ಆಗೋಯ್ತು. ಇದು ತುಂಬ ಟೈಮ್ ತೊಗೊಳ್ಳೋದು ಇಲ್ಲ, 10 ನಿಮಿಷದ ಒಳಗಡೆ ಬೇಗ ಆಗೋಗ್ಬಿಡುತ್ತೆ. ಈ ಪಲ್ಯ ಎಸ್ಪೆಷಲಿ ರಾಗಿ ರೊಟ್ಟಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಚಪಾತಿ, ದೋಸೆಗೂ ಅಷ್ಟೇ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಪಲ್ಯಗಳನ್ನ ಮಾಡ್ಕೊಂಡು ತಿಂತಾಯಿರಿ, ಹೆಲ್ತ್ಗೂ ಅಷ್ಟೇ ತುಂಬ ಒಳ್ಳೆಯದು. ಕುಂಬಳಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಕೊನೆಯದಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ, ಸಾರಿ ಕರ್ಬೇವಿನ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಇಷ್ಟು ಆ್ಯಡ್ ಮಾಡಿದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡಿ, ಪಲ್ಯ ಆಗಿರುತ್ತೆ. ನೋಡಿ, ನಾನೀಗ ಒಂದು ಕಡೆ ರಾಗಿ ದೋಸೆ ಸಹ ಮಾಡ್ಕೊತಾ ಇದ್ದೆ. ನಿಮ್ಗೆ ಆಲ್ರೆಡಿ ದೋಸೆ ರೆಸಿಪಿ ತೋರಿಸಿದ್ದೀನಿ, ಹೇಗೆ ನಾನು ಹಿಟ್ಟನ್ನ ಕಲಿಸ್ಕೊತೀನಿ ಅಂತ. ಇದು ಇನ್ಸ್ಟೆಂಟ್ ರಾಗಿ ದೋಸೆ. ಮೊದಲೇ ಎಲ್ಲ ಕಲಸಿ ಫರ್ಮೆಂಟ್ ಮಾಡಬೇಕು ಅಂತ ಏನಿಲ್ಲ, ಫರ್ಮೆಂಟ್ ಆಗದಿರ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ. ಹೆಂಚು ದಪ್ಪ ಇದೆ, ಆದರೂ ನಾನು ಎಷ್ಟೇ ತೆಳ್ಳಗೆ ಹಾಕಿದ್ರೂ ಸಹ ದೋಸೆ ಚೆನ್ನಾಗಿ ಎದ್ದೇಳುತ್ತೆ. ಇವತ್ತು ನೈಟ್ಗೆ ಡಿನ್ನರಾಗಿ ರಾಗಿ ದೋಸೆ ಹಾಗೆ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ನಾನು ಏನು ದೋಸೆ ಮಾಡ್ತೀನಲ್ವ ಅದನ್ನು ಹಾಗೆ ಹಾಟ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ಒಂದು 4ರಿಂದ 5 ದೋಸೆ ಆದಮೇಲೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ದೋಸೆ ಇದು ಹಾಟ್ ಬಾಕ್ಸಲ್ಲಿ ಇಡ್ತೀವಲ್ವ, ತುಂಬ ಗಟ್ಟಿ ಅಂತ ಏನಿರೋದಿಲ್ಲ, ಸಾಫ್ಟಾಗಿ ಇನ್ನೂ ಚೆನ್ನಾಗಿರುತ್ತೆ. ಈ ದೋಸೆ ಮಾಡಲಿಕ್ಕೆ ನೋಡಿ ನೀವು ನೋಡ್ತಿರ್ಬೋದು, ಎಷ್ಟೇ ತೆಳ್ಳಗೆ ಎಳೆದ್ರು ಮತ್ತು ಎಷ್ಟೇ ದೊಡ್ಡದಾಗಿ ಮಾಡಿದ್ರೂ ಅಷ್ಟೇ ಒಂದು ಸ್ವಲ್ಪನೂ ಎಲ್ಲೂ ಕಿತ್ತೋಗ್ತಾ ಇಲ್ಲ. ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತಾಯಿದ್ದೆ. ನಿಮಗೆ ಏನು ಇಷ್ಟ ಆಗುತ್ತೆ, ಎಣ್ಣೆ ಆದರೂ ಓಕೆ, ತುಪ್ಪ ಆದರೂ ಓಕೆ. ಮತ್ತು ಬೆಣ್ಣೆ ಏನಾದರೂ ಇದ್ದರೆ ಗಟ್ಟಿ ಬೆಣ್ಣೆನ ಅದನ್ನು ರೊಟ್ಟಿ ಮೇಲೆ ಸವರಿದ್ರೂ ಅಷ್ಟೇ, ಅದು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗಾಗೆ ಈ ಥರ ರಾಗಿ ದೋಸೆಯಲ್ಲಿ ಇದಕ್ಕೆ ನಾನು ಬರೀ ರಾಗಿ ಹಿಟ್ಟು ಅಷ್ಟೇ ಅಲ್ಲ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು ಸಹ ಹಾಕಿದ್ದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದಿಡಿಯಷ್ಟು ರವೆನೂ ಸಹ ಸೇರಿಸಿ ಚೆನ್ನಾಗಿರುತ್ತೆ. ಅದು ರಬ್ಬರ್ ಥರ ಏನಾಗೋದಿಲ್ಲ.
ದೋಸೆ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಇನ್ನೂ ಕಾಂಬಿನೇಷನ್ ಬೇಕು ಅಂದರೆ ಕಡಲೆ ಬೀಜ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅವೆರಡಕ್ಕೂ ಕಡಲೆ ಬೀಜ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಈ ಹಾಗಲಕಾಯಿ ಪಲ್ಯ, ಟೊಮೆಟೊ ಗೊಜ್ಜು ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೂ ರೆಸಿಪಿ ಹೇಗಿದೆ ಇವತ್ತಿಂದು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಹೆಂಚಿಟ್ಟು ದೋಸೆ, ಚಪಾತಿ ಏನೇ ಮಾಡಿದ್ರು ನಮ್ಮನೇಲಿ ಕಂಪಲ್ಸರಿಯಾಗಿ ಏನಿರಬೇಕು ಗೊತ್ತಾ? ಆಮ್ಲೆಟ್ ಇರಬೇಕು. ಕೊನೆಯದಾಗಿ ಅಡುಗೆನ ಎಂಡ್ ಮಾಡೋದು ದೋಸೆ, ಚಪಾತಿ ಇದೆಲ್ಲ ಮಾಡಿದಾಗ ಒಂದು ಆಮ್ಲೆಟ್ ಜೊತೆನೇ. ಸೊ ಇವತ್ತು ಹಾಗೆ ಒಂದು ಆಮ್ಲೆಟ್ ಹಾಕ್ಕೊಂಡು ಮಿಕ್ಕಿದ 4ರಿಂದ 5 ರಾಗಿ ದೋಸೆ ಮಾಡ್ಕೊಂಡು ತಿಂದಿದ್ದು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಮರೀದಿರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ. Thank you ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ.